ಹಳೆ ಇದ್ದವ ಮೊಬೈಲ್ದಾಗ ಸ್ಟೇಟಸ್ ಇಟ್ಟನ್ರಿ, "My wife is my life" ಅಂತ ಹೇಳಿ. ಅವ ಹಳೆ ಅಲ್ರಿ, ಮಗ ಇದ್ದಂಗ. ದೇವ್ರ ನನಗ್ ಬಂಗಾರ ಅಂತ ಹಳೆ ಕೊಟ್ಟಾನೆವ್ವ. ಅವತ್ತೇ ಅವನ್ ನೋಡಿ ಮಗ ಇದ್ದವ ಸ್ಟೇಟಸ್ ಇಟ್ಟನ್ರಿ, "My wife is my life" ಅಂತ ಹೇಳಿ. ಅವಾಗ ಅವ್ ಇದ್ದಕಿ, ನನ್ನ ಸಸಿ ಎಲ್ಲೇ ಹೋಗ್ಯಾಳೆವ್ವ, ಯಾ ಸ್ವಾಮಿ ಬಲ್ಲೆ ಹೋಗಿ ಏನ ನಿಂಬಿಕೆ ಮಂತ್ರ ಶಾಕ್ಯಾಳೆವ್ವ, ಏನ್ ಮುಗಿತ್ಯಪ್ಪ ದೇವ್ರೆ ನನಗ್ ಮ್ಯಾಗ ಒಯ್ ಅತ್ತಾರ್ರಿ. ಖರೇನಿ.
13 ವರ್ಷ ಆಯ್ತ್ರಿ ಕೋರ್ಟ್ನಾಗ ಕೇಸ್ ನಡೆದು, ಇನ್ನಾರು ತಿಳಿಯವಲ್ತ್ರಿ ಅವತ್ತು ಸಲ್ಮಾನ್ ಖಾನ್ ದಾರು ಕುಡ್ದಿದ್ದೋ ಅಥವಾ ಇಲ್ಲ ಅಂತ ಹೇಳಿ. ಅದೇ ಇಲ್ಲಿ ನಮ್ಮ ಕಡೆ ಬರೇ ಗಂಡ ಫೋನ್ ಎತ್ತಿ ಹಲೋ ಅಂದ್ರೆ ಸಾಕ್ರಿ, ಅದೇ ಇಮಿಡಿಯೇಟ್ ಸೆಕೆಂಡ್ದಾಗ ಕಂಡು ಹಿಡಿತೇವ್ರಿ ಇಟ್ಟೇ ಕುಡ್ದಾರ ಅಂತೇಳಿ. ಹಾಂ, ಸಾಕಿನ್ನ ಕುಡ್ದಿದ್ದು, ಜಲ್ದಿ ಮನೆಗೆ ಎದ್ದು ಬರ್ರಿ ಅಂತಾರ್ರಿ. ಹಿಂಗೈತ್ ನೋಡ್ರಿ ಹೆಣ್ಮಕ್ಳು ಬರ ಟ್ಯಾಲೆಂಟ. ನಮ್ಮ ಮುಂದೆ ಕೋರ್ಟ್ನು ಫೇಲೆ.
ನೀವ್ ಯಾರಿಗಾರ ಏನ್ ನಡ್ದದ ಅಂತ ಕೇಳಿದ್ರಂದ್ರ ಅವ್ರ ಉತ್ತರ ಏನ್ ಕೊಡ್ತಾರ? ಏನಿಲ್ಲವ, ಮತ್ತೇನ್ ಆರಾಮದಿರೇನಂತ ಕೇಳಿದ್ರಂದ್ರ, ಏ ಮಸ್ತ್ ಮಜಾದಾಗ ಅದೀವ್ ನೋಡಪ್ಪ ಅಂತಾರ್ರಿ. ನಿಮಗ್ ಏನಾದ್ರೂ ಅವ್ರ ಎಷ್ಟ್ ಖುಷಿ ಒಳಗ ಅದಾರ ಅಂತ ಕೇಳುದ ಏನಾರ ಇತ್ತಂದ್ರ,
ಅವ್ರಿಗ್ ಒಂದ್ 2-3 ಸಾವಿರ ರೂಪಾಯಿ ಕೇಳ್ರಿ ನೋಡ್ರಿ. ಮತ್ತ ಅವಾಗ ಅವ್ರ ಮನ್ಸನೆಲ್ಲಾ ಖುಲ್ಲಾ ಮಾಡಿ ಹ್ಯಾಂಗ್ ಹೇಳ್ತಾರ.
ಹಾ, ಹಂಗೆ ಮಾಡ್ರಿ. ಅವಾಗ ನಿಮಗ್ ಹೇಳ್ತಾರ. ಮಾಡ್ತೇವ, ಎಲ್ಲಾ ಮಾರ್ಕೆಟ್ದಾಗ ಎಲ್ಲಾ ಬಾಳ ತುಟ್ಟಿ ಆಗೈತಿ, ಸಾಲಿ ಫೀ ತುಂಬದದ,
ಹೆಂಡತಿ BP ಹೆಚ್ಚಾಗ್ಯದ,
ಮನ್ಯಾನ ಮುದುಕಿ BP come ಆಗ್ಯಾದ,
ಒಂದ್ ನಾಲ್ಕೈದ್ ಸಂಗ್ ತಗದೀವಿ,
ದಿನ ಸರ್ಗಳು ಮನಿ ಮುಂದ್ ಬಂದ್ ಕುಂದಿರ್ತಾರವ್ವ.
ಅವಾಗ ಅವ್ರ ಮನ್ಸದೆಲ್ಲಾ ಖುಲ್ಲಾ ಮಾಡಿ ಹೇಳ್ತಾರ ನೋಡ್ರಿ ನಿಮಗ.
ಅಂದ್ರ ಅವ್ರ ಮನಸ್ಸೊಂದೆಲ್ಲಾ ನಿಮಗ್ ಖುಷಿ ಹಂಚ್ಕೋತಾರತ್ರಿ.
ಅಂದ್ರ ನಮ್ ಸನಿ ಇದ್ದವ್ರಿಗೆ ಫೋನ್ ಹಚ್ಚೋದಿತ್ತಂದ್ರೆ ಅವಾಗ್ನು ಮೊದಲ್ ರೊಕ್ಕ ಬೇಡ್ಬೇಕ್ರಿ. ಅವಾಗ್ರೆ ನಿಮ್ಗೆಲ್ಲಾ ಕೆಲ್ಸ ಬಿಟ್ಟು ಅರ್ಧ ತಾಸ ಮಾತಾಡ್ಕೊತ ಕುಂದಿರ್ತಾರ.
ಅವಾಗ ನಾವ್ ಹೇಳದ್ರಿ, ಏನ್ ಹಾಕಿರಲ್ಲಕ್ಕ ನಿನ್ ಸಂಸಾರ ಮಣ್ಣಾಗ ಅಡಗಲ್ಯಾಕ, ನಮ್ಗೊಂದ್ ಏನಾರ ಮಾಡು, ಒಂದ್ 2-3 ಸಾವಿರ ರೂಪಾಯಿ ಕುಡು ಅತ್ತಿ ಹಾಕಿಸಿ ನಾನಾದ್ರಿ ಇದಿಲ್ರಿ ಅತ್ತಿ.
ಹ್ಮ್ ಸೊಸಿ ಮುದ್ದ ಅತ್ತೇನ ಅತ್ತಿ ಆ ಕಡೆ ಖರೇನೆ.
ನೀವ್ ಯಾರಿಗಾರ
ಅಕ್ಕ, ಊಟ ಐತ್ರಿ?
ಇಲ್ಲಿ ನೋಡ್ರಿ, ಒಟ್ಟ ಆರಾಮ ಇಲ್ಲ ನೋಡ್ರಿ. ಡಾಕ್ಟರ್ ಇದ್ರ ಒಟ್ಟ ಖಾರ, ಉಪ್ಪ, ಎಣ್ಣೆ ದಿನಸ, ಹುಳಿ ದಿನಸ ಹೊರಗಿಂದರೆ ತೆಪ್ಪಿನೂ ತಿನ್ಲಿಕ್ಕೆ ಹೋಗ್ಬೇಡ ಅಂದಾರ ನೋಡ್ರಿ ಡಾಕ್ಟರ್.
ಮತ್ ಏನ್ರ ತಿನ್ನು ಅಂದಾರಿ?
ಯವ್ವ, ನೆನಪಿ ಹಾರಿನ ಬರ್ರಿ ಅದನ್ನು ಇಲ್ಲ ಡಾಕ್ಟ್ರಿಗೆ ಕೇಳ್ತಿದ್ದೆ, ಯಾವಾದಾರ ಹುಲ್ಲು ತಿನ್ನೋತಿರಿ ಅಂತೇಳಿ.
ಆಯ್ತು, ಶಾಯರಿನೇ ಹೇಳಿಲ್ಲಲ್ಲ. ಹೇಳಲ್ಲ ಒಂದ್ ಕಡೆ ಕೈ.
ಕೇಳು.
ಹಾ, ಹೇಳು.
ನಾ ಒಂದು ಗುಡ್ಡದ ಮ್ಯಾಗ ನಡ್ಕೊಂತ ಹೊಂಟಿದ್ದೆ.
ವಾ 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 ವಾ.
ನಾ ಒಂದು ಗುಡ್ಡದ ಮ್ಯಾಗ ನಡ್ಕೊಂತ ಹೊಂಟಿದ್ದೆ.
ವಾ.
ನಾ ಒಂದು ಗುಡ್ಡದ ಮ್ಯಾಗ ನಡ್ಕೊಂತ ಹೊಂಟಿದ್ದೆ.
ಸಾಕಿನ್, ಮುಂದಿಂದ ಹೇಳು.
ಗುಡ್ಡ ದೊಡ್ಡದ ಒಂಜಾರ ಮುಟ್ಲಿರ್ ನಿಂದ್ರು ದಮ್ ಬರ್ಲಕತ್ತದ.
ಊಟ ಮಾಡ್ಲಿಲ್ಲ ನಿನ್ ಯಾರಾದ್ರೂ ಬೈದ್ರೇನಪ್ಪ?
ಇಲ್ಲ ಪಿತಾಜಿ.
ಯಾರಾದ್ರೂ ನಿನ್ ಊಟಕ್ಕೆ ಇಟ್ಕೊಡಲ್ಲ ಅಂದ್ರೇನಪ್ಪ?
ಇಲ್ಲ ಪಿತಾಜಿ.
ಮತ್ ಯಾತಕ್ ಕೃಷ್ಣ ಊಟ ಮಾಡ್ಲಿಲ್ಲ?
ಇನ್ನು ಬೆಲ್ಲು ಹೊಡಿಲಿಲ್ವೇ? ಏ ಅಕ್ಕ, ಹಿಂಗ್ಯಾಕ್ ಚಿಂತಿ ಮಾಡ್ಕೊಂಡ್ ಕೂತಿ?
ಏನ್ ಮಾಡ್ಲೇವ, ನಿಮ್ಮ ಮಾಮಾಗ ಕಿರಾಣಿ ಸಂತಿ ತೊಗೊಂಬರ್ರಿ, ಒಂದು ನೆನಪು ಹಾರ್ಲಾರಿ ಅಂತ ಲಿಸ್ಟ್ ಮಾಡಿ ಕೊಟ್ಟಿನಿ.
ಮತ್ ಮಾಮ ತರ್ತಾನ್ ಬಿಡು ಅಕ್ಕ, ಇಟ್ಯಾಕ್ ಚಿಂತಿ ಮಾಡಾತಿ?
ಅಲ್ಲೇನ್ ತರ್ತಾನ ಮೂರಾದಿ ಮಣ್ಣ, ಲಿಸ್ಟೇ ನೆನಪು ಹಾರಿ ಹೋಗ್ಯಾನ ಇಲ್ಲಿ.
ಇದು ನಾನು, ಇದು ನನ್ ಮಚ್ಚ, ಇವಳಿಗೆ ಹುಚ್ಚ ನಾಯಿ ಕಚ್ಚ.
ಅಕ್ಕ, ಇವತ್ ತರಕಾರಿ ತೊಳಕ್ ಹೋಗಿದ್ದೆ, ಮೈ ತೊಯ್ಸ್ಕೊಂಡೇ ಬಂದ. ಹಿಟ್ಟು ತರ್ಲಕ್ ಹೋಗಿನಿ, ಮೈ ತೊಯ್ಸ್ಕೊಂಡೇ ಬಂದ. ಮತ್ ಅದು ಎಲ್ಲ ಹೋಲ್ ಬಿಡು ಅಕ್ಕ, ಹುಡುಗಿಗೆ ಬೆಟ್ಟಿ ಅಲ್ಲಕ್ ಹೋಗಿದ, ಮೈ ತೊಯ್ಸ್ಕೊಂಡೇ ಬಂದ.
ಗೊತ್ತದ ಹೇಳ ನನಗ, ನಿನ್ ಛತ್ರಿ ಇಲ್ಲೇ ಇದ್ದಿದ್ದು ಎಷ್ಟ್ ತಿವ್ ತಿವ್ದು ಹೇಳಕತ್ತಿದ್ದಲ್ಲ, ಎದ್ದೇಳಿ ಜಾಡ್ಸ್ಕೊಂಡ್ ನಡೆ ಕಡೆ.
ಹಲೋ, ಇದೆಯಾ ಓದ್ಯಾ? ಓ ಇದೀನಿ, ಮಾತಾಡು. ಓ ಇದೆಯಾ, ಮತ್ ಮಾತಾಡು, ಯಾಕೆ ಸೈಲೆಂಟ್ ಆಗಿದ್ಯಾ? ಏನ್ ಮಾಡ್ತಿದ್ದೆ ಪೆದ್ದು? ಹಲೋ ಪೆದ್ದು, ಪೆದ್ದು ಗುಬೆ ಗುಬೆ ಗುಬೆ.
ಏನಾಯ್ತು?
ಬೇಜಾರಾಯ್ತು.
ಯಾಕೆ?
ಯಾವಾಗ ಗೊತ್ತು?
ಅಕ್ಕ, ಒಂದ್ ಹಾಡು ಹಾಡು.
ಕಾಯುತ್ತೀನಿ ಕೊನೆವರೆಗೂ.
ಸ್ವಲ್ಪ ಜೋರಾಗಿ ಹಾಡು, ಏನು ಕೆಲಸವಾಗುತ್ತೆ ನಂಗೆ.
ಕಾಯುತ್ತೀನಿ ಕೊನೆವರೆಗೂ.
ಇನ್ನ ಸ್ವಲ್ಪ ಜೋರಾಗಿ ಹಾಡು.
ನಂಗೆ ಹಾಡಕ್ ಬರಲ್ಲ, ನಂಗೆ ಹಾಡಕ್ ಬರೋದ್ ಇಷ್ಟ, ನನ್ ಗಂಟ್ಲ ಆರಾಮಿಲ್ಲ.
ಏನಕ್ಕ, ಏನ್ ಮಾಡಾತಿ?
ಏನೂ ಇಲ್ಲ, ವಡಾಪಾವ್ ತಿಲ್ಲತ್ತೀನಿ.
ಒಬ್ಬಕಿನೇ?
10 ರೂಪಾಯಿ ವಡಾಪಾವ್ದಾಗ ದಾಸೋಗಿಡ್ಲೇನು? ನಡೆ ಆ ಕಡೆ, ತಿನ್ನೋನು ಬಿಡಲ್ಲ ಕಿಸಬಾಯಿಗಳು.
ರೀ, ಇಡೀ ದಿವ್ಸ ಮನ್ಯಾಗ ಒಬ್ಬಕ್ಕೆ ಕುಂದ್ ನನಗೆ ಭಾಳ ಬೋರ್ ಆಗ್ತೈತಿ, ಏನ್ ಮಾಡ್ಲಿ?
ಇಷ್ಟು ಟ್ಯಾಲೆಂಟೆಡ್ ಅದಿ ನೀನ, ಅದನ್ನ ಏನಾರ ಉತ್ಪನ್ನದ ದಾರಿ ಮಾಡ್ಕೋಲ್ಲ.
ಏ, ನಿಮ್ ಜೋಡಿ ಜಗಳ ಮಾಡೋದಕ್ಕೆ ಯಾರು ರೊಕ್ಕ ಕೊಡ್ತಾರ ನನಗ? ಆ ಯಾರು ಕೊಡ್ತಾರ ಹೇಳ್ರಿ? ಐಡಿಯಾ ಪೂರ್ತಿ ಮಾಡ್ಬೇಕು, ಹಂಗ ಅರ್ಧಂಬರ್ಧ ಮಾಡಿದ್ರೆ ಹೆಂಗ?
ರೀ, ಹೆಂಡ್ತಿ ಅರ್ಧಾಂಗಿ ಅರ್ಧಾಂಗಿ ಅಂತಾರ, ಅಂಗಿದ ಯಾವ ಭಾಗ ಹೆಂಡ್ತಿದ?
ಕಿಸೆದ್ ಭಾಗ.
ರೀ, ಇವತ್ತು ಮೆಹಂದಿ ಹಾಕಿಸ್ಕೋಬೇಕಂತ ಮಾಡೇನಿ, ಅದ್ರಾಗ ನಿಮ್ಮ ಹೆಸರು ಬರ್ಸ್ಕೊಲೆ.
ಮದುವೆ ಆದಾಗಿಂದ ಅಂಗೈನ್ಯಾಗನ ಕುಣಸಾಕತ್ತಿ ನನ್ನ, ಮತ್ತ ಕೈಗೆ ಯಾಕೆ ಹಾಕಿಸ್ಕೊಂತಿ?
ರೀ, ಪೇಪರ್ನಾಗ ಕೊಟ್ಟಾರ, ಗಂಡ ಜಗಳ ಮಾಡಂಗಿಲ್ಲ ಅಂತ ಹೇಳಿ ಡೈವರ್ಸಿಗೆ ಹಾಕ್ಯಾಳ ಅಂತ ಹೆಂಡ್ತಿ.
Lucky fellow.